ಇವತ್ತು ದಿನಾಂಕ 14 ಆಗಸ್ಟ್ 2025 ಬೆಂಗಳೂರಿನ ಹೆಸರಾಂತ ಕರೋಕೆ ಸ್ಟುಡಿಯೋದಲ್ಲಿ ಒಂದಾದ ನಮ್ಮ ಭೈರವರಾಗ ಮ್ಯೂಸಿಕಲ್ ಅಕಾಡೆಮಿಯಲ್ಲಿ ನಮ್ಮ ವಿವಾಹ ವಾರ್ಷಿಕೋತ್ಸವ ನಡೀತಾ ಇದೆ. ಆ ಒಂದು ವಿವಾಹ ವಾರ್ಷಿಕೋತ್ಸವದ ಅಂಗವಾಗಿ ನಮ್ಮ ಎಲ್ಲ ಕಲಾ ಬಳಗದವರು, ಕಲಾ ಬಂಧುಗಳು, ನಮ್ಮ ಬಂಧು ಬಳಗದವರು, ನಮ್ಮ ಮನೆಯವರು ಎಲ್ಲ ಸೇರಿಕೊಂಡು ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಕಲಾ ಬಳಗದವರು ಬಂದು ಯಶಸ್ವಿಯಾಗಿ ಭಾಗವಹಿಸಬೇಕು, ಶಾಂತ ರೀತಿಯಿಂದ ಸಹಕಾರ ನೀಡಬೇಕು, ಸಂಗೀತದಲ್ಲಿ ಆನಂದ ಪಡಿಬೇಕು. ನಮ್ಮ ವಿವಾಹ ವಾರ್ಷಿಕೋತ್ಸವ ಸಂಗೀತದಲ್ಲಿ ಆನಂದವಾಗಿರಬೇಕು ಅಂತೇಳಿ ನಾನು ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ಸಂಜೆ 5-5:30ಗೆ ಊಟ ತಿಂಡಿ ವ್ಯವಸ್ಥೆ, ಕಾಫಿ ಟೀ ವ್ಯವಸ್ಥೆ ಇರುತ್ತೆ, ಅದನ್ನು ಕೂಡ ಸ್ವೀಕರಿಸಬೇಕು. ಮತ್ತು ಕಾರ್ಯಕ್ರಮ ಮುಗಿಯೋವರೆಗೂ ಜೊತೆಯಲ್ಲಿ ಇರಬೇಕು ಅಂತ ನನ್ನ ಪ್ರಾರ್ಥನೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬರ್ ಆದ HRS Prakash ಅವರು ಪ್ರತಿಯೊಂದು ಗಳಿಗೆನೂ ಪ್ರತಿಯೊಂದು ಘಟನೆಯನ್ನು ಚೆನ್ನಾಗಿ ಸಂತೋಷವಾಗಿ ಅವರು ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಚನ್ನಪಟ್ಟಣದಿಂದ ಬಂದಿರತಕ್ಕಂಥ ಭಗವಾನ್ ಅವ್ರಿಗೆ ಸ್ವಾಗತ. ಅದೇ ರೀತಿ ಉಡುಪಿಯಿಂದ ನಮ್ಮ ಕರೆಗೆ ಹೋಗ್ಬಿಟ್ಟು ಅಮೃತ ಮತ್ತು ದಂಪತಿಗಳು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ನಮ್ಮ ಯೋಗ ಗುರುಗಳಾದ ನಮ್ಮ ಹಿತೈಷಿಗಳು ಶ್ರೀಮತಿ ಅನಿತಾ ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ. ಮತ್ತೆ ಗೋವಿಂದ್ ಅವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ, ಅವ್ರಿಗೂ ಕೂಡ ಸ್ವಾಗತ. ನಮ್ಮ ಹಿರಿಯ ಬಂಧು ಬಾಂಧವರಾದ ಶ್ರೀಯುತ ರೇವಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಎಲ್ಲರೂ ಸಂತೋಷದಿಂದ ಸಮಾಧಾನಕರವಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು. ನಿಮ್ಗೆ ಇಷ್ಟವಾದ ಗೀತೆಗಳನ್ನ ಹಾಡ್ಬೋದು, ಅದರಲ್ಲಿ ಏನು ತೊಂದರೆ ಇಲ್ಲ. ನಾವು ಒಂದು ಗೀತೆನ ಹಾಡಿದ ನಂತರ ಇನ್ನೊಬ್ರಿಗೆ ಅವಕಾಶ ಕೊಡೋಣ. ಯಾರು ಇಲ್ಲದಿದ್ದರೆ ರಿಪಿಟೇಷನ್ ಆಗ್ತಾ ಇರ್ತದೆ, ಯಾರಾದರೂ ಬಂದಾಗ ಅವ್ರಿಗೊಂದು ಅವಕಾಶ ಕೊಡೋಣ. ಇದರಲ್ಲಿ ಯಾರೂ ನಿರಾಶೆ ಇಲ್ಲ. 9, 9:30ವರೆಗೂ ಇವತ್ತು ಕಾರ್ಯಕ್ರಮ ನಡೆಯುತ್ತೆ. ದಯಮಾಡಿ ಎಲ್ಲರೂ ಸಹಕಾರ ನೀಡಬೇಕು ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಈಗ ಮೊಟ್ಟ ಮೊದಲಿಗೆ ವಿಘ್ನೇಶ್ವರನ ಒಂದು ಶ್ಲೋಕ.
ಇಲ್ಲ ಅಂತಂದ್ರೆ ಗೀತೆನೇ ಹಾಡ್ಬಿಡೋಣ ಬಿಡಿ. ಗಣೇಶ ಮಹಿಮೆ ಹಾಕ್ಬಿಡಿ ಮೇಡಮ್. Hello check check. ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ ಮೇಡಮ್, ಎಲ್ಲ ರಿದಮ್ ವಾಯ್ಸ್ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಹಾಂ, ಬನ್ನಿ ಬನ್ನಿ ಬನ್ನಿ. ನಮ್ಮ ಚಕ್ಕೆರೆಯಿಂದ ಸತೀಶ್ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ಹಾಂ, ಮೊದಲನೇದು ಹಾಕಿ, ಇಲ್ಲ ಮೂರನೇದಕ್ಕೆ. ಹಾಂ, ಬನ್ನಿ ಬನ್ನಿ. ಈ ಒಂದು ಕಾರ್ಯಕ್ರಮಕ್ಕೆ, ನಮ್ಮ ವಿವಾಹ ವಾರ್ಷಿಕೋತ್ಸವದ ಸಮಾರಂಭಕ್ಕೆ ಮೊಟ್ಟ ಮೊದಲಿಗರಾಗಿ ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವರು ಗಾನವಿ ಕರೋಕೆ ಸ್ಟುಡಿಯೋದವರು ಬಂದಿದ್ದಾರೆ. ಹಾಗೆ ಕುಮಾರ್ ನಮ್ಮ ಸ್ನೇಹಿತರು ಅವರು ಕೂಡ ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಸುಸ್ವಾಗತ. ಓಕೆ ಮೇಡಮ್, ಮೊದಲಿಂದ ಹಾಕಿ. ಗಣೇಶ ನಿನ್ನ ಮಹಿಮೆ ಅಪಾರ, ಗಣೇಶ ನಿನ್ನ ಶಕ್ತಿ ಅಪಾರ, ಭಕ್ತವತ್ಸಲ ಕರುಣಾಸಾಗರ, ರಕ್ಷಿಸು ರಕ್ಷಿಸು ವಿಘ್ನೇಶ್ವರ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಅಂಧಕಾರವನ್ನು ಸೂರ್ಯನಾಶ ಮಾಡುವಂತೆ ನೀ ವಿಘ್ನಗಳನ್ನು ನಾಶ ಮಾಡಿ ನೀಗು ನಮ್ಮ ಚಿಂತೆಯ ಕಷ್ಟಗಳನ್ನು ನುಂಗಿ ಬೇಗ ಸುಖದ ದಾರಿ ಕಷ್ಟಗಳನ್ನು ನುಂಗಿ ಬೇಗ ಸುಖದ ದಾರಿ ತೋರಿಸು, ನೋವ ನೀಗಿ ಬಾಳಿನಲ್ಲಿ ನೆಮ್ಮದಿಯನ್ನು ಕರುಣಿಸು, ನೋವ ನೀಗಿ ಬಾಳಿನಲ್ಲಿ ನೆಮ್ಮದಿಯನ್ನು ಕರುಣಿಸು. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಸ್ವಲ್ಪ ಕೊಡಿ ಕೊಡಿ. ಭೈರವರಾಗ ಮೊಳಗಬೇಕು. ಕಂಗಳಲ್ಲಿ ಸ್ವಾಮಿ ನಿನ್ನ ದಿವ್ಯ ಮೂರ್ತಿ ತುಂಬಲಿ, ಕಿವಿಗಳಲ್ಲಿ ದಿನವೂ ನಿನ್ನ ಕೀರ್ತಿ ತುಂಬಿ ಹರಿಯಲಿ. ಕಂಗಳಲ್ಲಿ ಸ್ವಾಮಿ ನಿನ್ನ ದಿವ್ಯ ಮೂರ್ತಿ ತುಂಬಲಿ, ಕಿವಿಗಳಲ್ಲಿ ದಿನವೂ ನಿನ್ನ ಕೀರ್ತಿ ತುಂಬಿ ಹರಿಯಲಿ. ನಮ್ಮ ಮನವು ಸದಾ ನಿನ್ನ ಧ್ಯಾನದಲ್ಲೇ ಮುಳುಗಲಿ, ನಮ್ಮ ಮನವು ಸದಾ ನಿನ್ನ ಧ್ಯಾನದಲ್ಲಿ ಮುಳುಗಲಿ. ನಿನ್ನ ಕರುಣೆಯಿಂದ ತಂದೆ ನಮ್ಮ ಬಾಳು ಬೆಳಗಲಿ, ನಿನ್ನ ಕರುಣೆಯಿಂದ ತಂದೆ ನಮ್ಮ ಬಾಳು ಬೆಳಗಲಿ. ಜಯ ಗಣೇಶ ಜಯ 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 ಗಣೇಶ ಜಯ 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 ಗಣೇಶ. Thank you, thank you, thank you. ನಮ್ಮ.